ಆ, ಈ ಬೆಳಗಾವಿ ಮಹಾನಗರ ಪಾಲಿಕೆಯ ಎಲ್ಲ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಯಪಡಿಸೋದೇನೆಂದರೆ, ಆ, ಮಹಾನಗರ ಪಾಲಿಕೆಯ ತೆರಿಗೆ ಏನು ಕಟ್ಟಬೇಕಾಗಿದೆ ಸಾರ್ವಜನಿಕರು, ಪ್ರೈವೇಟ್ ಎಂಟಿಟಿಗಳು, ಇನ್ಸ್ಟಿಟ್ಯೂಷನ್ಸು, ಆಮೇಲೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು, ಆಮೇಲೆ ಸರ್ಕಾರಿ ಆ, ಕಚೇರಿಗಳು, ದಯಮಾಡಿ ಇದು ಆ, ವಾರ್ಷಿಕ ವರ್ಷ ಮುಗೀತಾ ಬಂದಿದೆ. ಆ, ಮಾರ್ಚ್ ಅಷ್ಟರಲ್ಲಿ ತಮ್ಮ ಎಲ್ಲ ಏನು ಡಿಫಾಲ್ಟರ್ಸ್ ಇದ್ದೀರಾ ತಾವು, ಆ, ಅವರು ದಯವಿಟ್ಟು ನಮಗೆ ತೆರಿಗೆನ ಕಟ್ಟಬೇಕು. ಇದರಿಂದ ನಾವು ಸಾರ್ವಜನಿಕರಿಗೆ ಬಹಳಷ್ಟು ಆ, ಅನುಕೂಲಕರವಾದ ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ತಾವು ಕಟ್ಟೋ ತೆರಿಗೆ ನಮಗೆ ಬಹಳಷ್ಟು ಮುಖ್ಯ ಆಗಿರುತ್ತೆ. ಆ, ನಾಗರಿಕರಿಗೆ ಒಂದು ತಿಂಗಳು ಕಟ್ಟಿಲ್ಲ ಅಂದರೂ ಟೂ ಪರ್ಸೆಂಟ್ ಬಡ್ಡಿಯಂತೆ ನಾವು ವರ್ಷಾನುಗಟ್ಟಲೆ ಹಾಕ್ಕೊಂಬರ್ತಿರ್ತೀವಿ. ಹಾಗಾಗಿ ಒಂದು ಸುವರ್ಣಾವಕಾಶ ಏನಿದೆ ಅಂದರೆ, ಏಪ್ರಿಲ್ ತಿಂಗಳಲ್ಲಿ ಐದು ಪರ್ಸೆಂಟ್ ರಿಬೇಟ್ ಇರುತ್ತೆ ಸ ನಮ್ಮ ನಗರಾಭಿವೃದ್ಧಿ ಇಲಾಖೆಯಿಂದ. ದಯವಿಟ್ಟು ಅದು ತಾವೆಲ್ಲ ಯೂಸ್ ಮಾಡ್ಕೊಳ್ಬೇಕು, ಉಪಯೋಗಿಸ್ಕೋಬೇಕು. ಮತ್ತು ಯಾರು ಈ ವರ್ಷದ್ದು ತೆರಿಗೆ ಕಟ್ಟಿಲ್ಲ, ದಯಮಾಡಿ ಕಟ್ಟಬೇಕು. ಇದರಿಂದ ನಮಗೆ ಅಭಿವೃದ್ಧಿಗೆ ಆಗೋಕ್ಕೆ ಎಲ್ಲ ಕಾರಣೀಭೂತರು ತಾವೇ ಆಗಿರ್ತೀರಿ. ಆ, ಯಾರ್ಯಾರು ಉಳಿಸ್ಕೊಂಡಿದ್ದಾರೋ ಪ್ರೈವೇಟ್ ಎಂಟಿಟಿ ನಾವು ವಾರೆಂಟ್ ಸಹಿತ ಜಾರಿ ಮಾಡ್ತೀವಿ. ಮತ್ತು ನಾವೇನು ಈಗಾಗಲೇ ಚಲನ್ನ ನಾವು ಜಾರಿ ಮಾಡಿದ್ದೀವಿ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳು ಯಾರ್ಯಾರು ಬಾಕಿ ಇಟ್ಟಿದ್ದೀರಿ ಅವ್ರ ಮೇಲೆ ಕ್ರಮ ಅಂತೂ ನಾವು ಖಂಡಿತವಾಗಿ ಈ ಬಾರಿ ಮಾಡೇ ಮಾಡ್ತೀವಿ.
ಎಷ್ಟು ಬರುತ್ತೆ ಮೇಡಮ್?
ಯಾವ್ಯಾವ ಬಾಕಿ ಉಳಿಸ್ಕೊಂಡಿದ್ದಾವೆ ಮೇಡಮ್ ಸರ್ಕಾರಿ ಕಚೇರಿ ಪೈಕಿ?
ಆ, ಈಗ ಆ, ಸರ್ಕಾರಿ ಕಚೇರಿಗಳು ನಾವು ಈಗಾಗಲೇ ಚಲನ್ಗಳನ್ನ ಜಾರಿ ಮಾಡಿದ್ದೀವಿ. ಅವರು ಒಬ್ಬೊಬ್ಬರೇ ಕಟ್ತಿದ್ದಾರೆ. ನಮಗೆ ಮೊನ್ನೆ ಮೊನ್ನೆಯಿಂದ ಎಲ್ಲರೂ ಕಟ್ತಿದ್ದಾರೆ. ಈಗ ಬಿಮ್ಸಿಂದ ನಮಗೆ ಫಿಫ್ಟಿ ಫೋರ್ ಲ್ಯಾಕ್ಸ್ ಬಂತು, ಆಮೇಲೆ ಡಿ ಸಿ ಸಿ ಬ್ಯಾಂಕಿಂದ ಬಂದಿದೆ. ಹಾಗೆಯೇ ಬೇರೆ ಬೇರೆ ಎಂಟಿಟಿ ಕಟ್ತಿದ್ದಾರೆ. ನಮಗೆ ಹೆಸ್ಕಾಮಿಂದ ಒಂದು ಆ, ಹಳೇದು ಬಾಕಿ ಒಂದು ಆ, ಬಾಕಿ ಇದೆ, ಅದನ್ನು ಸಹಿತ ಕಟ್ತೀನಿ ಅಂತ ಹೇಳಿದೆ.
ಎಷ್ಟಿದೆ? ಎಷ್ಟು ಅಮೌಂಟ್?
ಒಂದು ಹದಿನೇಳುವರೆ ಕೋಟಿ ಎನ್ ಒ ಸಿ, ಅದು ಆ, ತೆರಿಗೆ ಅಲ್ಲ, ಅದು ಅವರು ನಮಗೆ N O C charges digging of the ಒಂದು ಕೇಬಲ್ಗೆ ಅಂತ ಕಟ್ಟಬೇಕಾಗಿತ್ತು. ಈಗಾಗಲೇ ಸೆವೆರಲ್ ನಾವು ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ ಇಲಾಖೆಯವ್ರಿಗೆ, ಅವರು ಸಹಿತ ಪಾಸಿಟಿವ್ ಆಗಿದ್ದಾರೆ. ಅದನ್ನು ಸಹಿತ ನಾವು ತೊಗೊಳೋದಕ್ಕೆ ಆ, ಆ, ಫಲಕಾರಿ ಆಗ್ತೀವಿ ಅಂತ ನಾನು ನಂಬಿದ್ದೀನಿ.
ಈ ನಾಲ್ಕು ಕೋಟಿ ಸರ್ಕಾರಿ ಕಚೇರಿಗಳು ಉಳಿಸ್ಕೊಂಡಿದ್ರಲ್ಲಿ ಯಾವ್ದಾವ್ದು ಇದಾವೆ ಅಂತ ಏನಾದ್ರು ಐತೆ?
ಆ, ಅದು ನಾನು ಮಾಹಿತಿ ಇದೆ ಸರ್ ನನ್ನ ಹತ್ರ. ಎಲ್ಲ ಇಲಾಖೆಯಿಂದನೂ ಬರಬೇಕು.
ಎಷ್ಟು ಕೋಟಿ? ನಾಲ್ಕು.
ಫೋರ್ ಪಾಯಿಂಟ್ ಫೈವ್ ಕ್ರೋಸು ಇದಾಗಲೇ ನಾನು ನಮ್ಮ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೀನಿ.
ಆ ವೇಗಾ ಫ್ಯಾಕ್ಟ್ರಿ ಎಷ್ಟು ಕೊಡ್ಬೇಕು ಮೇಡಮ್?
ಆ, ವೇಗ ಹೆಲ್ಮೆಟ್ ಫ್ಯಾಕ್ಟ್ರಿಯಿಂದ ಮೂರುವರೆ ಕೋಟಿ ನಮಗೆ ಬರಬೇಕು ಅಂತ ಈಗಾಗಲೇ ಚಲನನ್ನು ಜಾರಿ ಮಾಡಿದ್ದೀವಿ. ಎರಡನೇ ನೋಟಿಸನ್ನು ಸಹಿತ ನಾವು ಕೊಡ್ತಾ ಇದ್ದೀವಿ.
ಸೊ ಪಾಲಿಕೆನ ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡೋಕ್ಕೆ ತೆರಿಗೆ ಅಭಿಯಾನ ಮಾಡ್ತಾಯಿದ್ರಿ.
ಹಾಂ, ತೆರಿಗೆ ಅಭಿಯಾನ ಮಾಡೋದಕ್ಕೆ ನಾವೇನು ಮಾಡಿದ್ದೀವಿ, ಎಂಟೈರ್ ನಮ್ಮ ಆ, ಪಾಲಿಕೆಯಲ್ಲಿರುವ ಅಷ್ಟು ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು ಒಂದು ಡ್ರೈವ್ ಮಾಡ್ತಾಯಿದ್ದೀವಿ. ಈ ಡ್ರೈವ್ನಲ್ಲಿ ಪ್ರತಿಯೊಂದು ಅಧಿಕಾರಿಗಳಿಗೂ ಅವರು ಒಂದು ತಂಡ ಇರುತ್ತೆ. ಆ ತಂಡದಲ್ಲಿ ಅವರು ಹೋಗಿ ಎಲ್ಲ ಮನೆ ಮನೆಗೂ ಹೋಗ್ತಾರೆ. ಈಗ ಚಿಕ್ಕ ಚಿಕ್ಕ ಅಮೌಂಟ್ ಉಳಿಸ್ಕೊಂಡಿರೋರ್ಗೂ ಸಹಿತ ಹೋಗಿ.